ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತನಿಂದ ಕರುಣಾಮೃತವನ್ನು ಪಡಿತಕ್ಕಂಥದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇಡೀ ಜಗತ್ತಿನಲ್ಲಿ ಯಾವುದನ್ನ ಒಂದು ವರ್ಣಿಸಲು ಅಸಾಧ್ಯ, ಬಣ್ಣಿಸಲು ಅಸಾಧ್ಯ, ಗ್ರಹಿಸಲು ಒಂದು ರೀತಿಯಾಗಿ ಅಸಾಧ್ಯ, ಆ ರೀತಿಯಾದಂಥ ಒಂದು ಸಕಾರಾತ್ಮಕತೆ ಎಂಬತಕ್ಕಂಥದ್ದೇನಿದೆ ಅದು ಭಗವಂತನ ಕರುಣೆ. ಆ ಭಗವಂತನ ಕರುಣಾಮೃತವನ್ನ ಪಡಿತಕ್ಕಂಥದ್ದು ಹೇಗೆ? ಮನುಷ್ಯನಲ್ಲಿ ಕರುಣೆಯನ್ನ ನೋಡಿದರೆ, ದಯೆಯನ್ನ ನೋಡಿದ್ರೆ, ಮನುಷ್ಯನಲ್ಲಿರುವ ಕರುಣೆಯನ್ನ ನೋಡಿದ್ರೆ, ದಯೆಯಲ್ಲಿ ನೋಡಿದ್ರೆ, ದಯೆಯನ್ನ ನಾವು ನೋಡೋದಾದ್ರೆ, ಒಂದು ಪ್ರೀತಿ ಅನ್ನೋದನ್ನು ಕೂಡ ನಾವು ನೋಡೋದಾದ್ರೆ, ಉದಾಹರಣೆಗೆ ಒಂದು ಸೈ ಉದಾಹರಣೆ ಸಹಿತ ನಾವು ಒಂದು ವಿಶ್ಲೇಷಿಸೋದಾದ್ರೆ, ಆ ಒಂದು ತಾಯಿ ಮಗುವನ್ನ ಹೇಗ್ ಜೋಪಾನ ಮಾಡ್ತಾಳೆ, ಆ ಜೋಪಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಗು ಏನಾದ್ರೂ ಬಟ್ಟೆಗೆ ಮೈ ಕೈ ಮಾಡ್ಕೊಂಡ್ರೆ ಏನೋ ಒಂಥರ, ಅಯ್ಯೋ ಈಗ ಮಾಡ್ಕೊಬಿಟ್ಟಿದ್ಯಲ್ಲ ಅಂತ ಅನ್ಕೋತಾರೆ. ಏನಾರ ಕೈಯಲ್ಲಿದ್ದಿದ್ದ ತಿಂಡಿ ತಿನ್ಸನ್ನ ಬೀಳ್ಸ್ಕೊಬಿಟ್ಟಿದ್ರೆ, ಅಯ್ಯೋ ತಿನ್ನೋದು ಕೂಡ ಬೀಳ್ಸ್ಕೊಂಡು ಹಾಳು ಮಾಡ್ಕೊಂಡಿದ್ಯಲ್ಲ ಅಂತ. ಯಾವ್ದಾದ್ರು ಒಂದು ದುಬಾರಿಯಾದಂಥ ವಸ್ತು ಏನಾದ್ರು ಕೂಡ, ಒಂದು ಚಿನ್ನದ ಸರನೋ, ಕಿವಿಗೆ ಓಲೆನೋ, ಉಂಗ್ರನೋ, ಅಥವಾ ಏನಾದ್ರೂ ಒಂದು ಬೆಲೆಯುಳ್ಳಂಥದ್ದು ಕೊಟ್ರು ಕೂಡ ಏನಾಗಿದೆ, ಅದೇನಾದ್ರು ಹಾಳು ಮಾಡ್ಕೊಳ್ತು ಅಂತ ಇಟ್ಕೊಳ್ಳಿ. ಅಯ್ಯೋ ಹಾಳು ಮಾಡ್ಕೊಬಿಟ್ಟಿತ್ತಲ್ಲ ಇದು, ಇದಕ್ಕಿಲ್ದಂಗೆ ಮಾಡ್ಕೊಬಿಟ್ಟಿತ್ತಲ್ಲ, ಹಾಗೆ ಹೀಗೆ ಅಂತ ಅನ್ಕೋತಾರೆ. ಅದಕ್ಕಿಂತಾನು ಮಿಗಿಲಾಗಿ ಆ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಆ ಮಗುವಿಗೇನಾದರೂ ಬಾಧೆಯಾದರೆ, ಗಮನಿಸಿ, ಆ ಮಗುವಿಗೇನಾದರೂ ಬಾಧೆಯಾದರೆ ಆ ಸಂದರ್ಭದಲ್ಲಿ ಕರುಣೆ ಏನು, ಆ ಮಗು ಏನಾದ್ರು ಒಂದು ಗಾಯ ಮಾಡ್ಕೊಂಡು ಅಳ್ತಾ ಇತ್ತು ಅಂದ್ರೆ ಆ ತಾಯಿ ಕಣ್ಣಲ್ಲೂ ಕಣ್ಣೀರು ಬರುತ್ತೆ. ಅವಳಿಗೆ ನೇಟಾಗಿಲ್ಲ, ಆದ್ರೆ ಮಗುಗೆ ಏಟಾಯ್ತು. ಅದಕ್ಕೆ ನಾವೇನ್ ಕರೀತೇವೆ, ಆ ತಂದೆ ಕೂಡ ಏನು ಒಂದ್ಸಲ ನೊಂದ್ಕೋಬಿಡುತ್ತೆ ಜೀವ, ನನ್ನ ಮಗು ಗೇಟ್ ಮಾಡ್ಕೊಬಿಟ್ಟಿದ್ಯಲ್ಲ, ಅವ್ನ ಕೈಗೋ ಕಾಲ್ಗೋ ಎಲ್ಲೋ ಒಂದು ಗೇಟ್ ಮಾಡ್ಕೊಂಡಿರ್ತಿತ್ತೆ ಅನ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ನೊಂದು ನೀರ್ ಹಾಕ್ತಾರೆ, ಬಳಲಿ ಬೆಂಡ್ ಹಾಕ್ತಾರೆ. ಆ ಒಂದು ಸ್ಥಿತಿಗೆ ನಾವು ಕರುಣೆ ಮತ್ತು ಮಮತೆ ಅಂತ ಕರೀತೇವೆ.
ಮನುಷ್ಯನಲ್ಲಿ ಕೇವಲ ತಂದೆ ತಾಯಿ ಮಕ್ಕಳಿಗೆ ಆ ರೀತಿಯಾಗಾದ್ರಲ್ಲ, ಒಂದು ಗಂಡ ಹೆಂಡ್ತಿಗಾಗಿರ್ಬೋದು, ಹೆಂಡ್ತಿ ಗಂಡನಿಗಾಗಿರ್ಬೋದು, ಮಕ್ಕಳು ತಂದೆ ತಾಯಿಗಾಗಿರ್ಬೋದು, ತಂದೆ ತಾಯಿ ಮಕ್ಕಳಿಗಾಗಿರ್ಬೋದು, ಅಣ್ಣ ತಂಗಿ, ಅಕ್ಕ ತಂಗಿ, ಚಿಕ್ಕಪ್ಪದಿರು, ಒಂದು ಬಳಗ, ಅತ್ತೆ ನಾದ್ನೀರು, ಸೊಸೆಯರು, ಅವ್ರು ಇವರು, ನಾವು ಯಾವ ಸಮಾಜದಲ್ಲಿನ ಯಾವ ಸಂಬಂಧದಲ್ಲಿದ್ದೇವೆ, ಅಲ್ಲೇನಾದ್ರೂ ಒಬ್ಬ ಮನುಷ್ಯನಿಗೆ ನಿಜವಾಗಿಯೂ ಕೂಡ ಒಂದು ಆತ್ಮದ ಗುಣಲಕ್ಷಣ ಯಾವುದೋ ಸಂದರ್ಭದಲ್ಲಿ ಉತ್ಪನ್ನವಾದರೆ ಅದಕ್ಕೆ ನಾವು ಕರುಣೆ ಅಂತ ಕರೀತೇವೆ, ಆ ಜೀವದಲ್ಲಿನ ವಾತ್ಸಲ್ಯ ಅಂತ ಕರೀತೇವೆ, ಆ ಜೀವದಲ್ಲಿನ ಪ್ರೀತಿ ಅಂತ ಕರೀತೇವೆ. ಮನುಷ್ಯನ ಭಾವವನ್ನು ನೋಡಿದ್ರೆ ಅದಕ್ಕೆ ಯಾವುದೇ ಸುಗಂಧಭರಿತವಾಗಿ ಅರಳಿರ್ತಕ್ಕಂಥ ಹೂವಿನ ಸಮಾನತೆಯನ್ನು ಕೊಡ್ಲಿಕ್ಕಾಗೋದಿಲ್ಲ. ಆ ಒಂದು ಕರುಣೆ, ವಾತ್ಸಲ್ಯ, ಮಮಕಾರ, ಪ್ರೀತಿ ಎಂಬತಕ್ಕಂಥದ್ದೇನಿದೆ, ಯಾವುದೇ ಒಂದು ಚಿತ್ರವನ್ನು, ಸುಂದರವಾದಂಥ ಚಿತ್ರವನ್ನು ಸಮಾನಾಂತರಗೊಳಿಸ್ಲಿಕ್ಕಾಗೋದಿಲ್ಲ. ಚಿನ್ನವನ್ನು, ವಜ್ರವನ್ನ, ಅದೇ ರೀತಿಯಾಗಿ ರುಚಿಯಾಗಿರ್ತಕ್ಕಂಥ ಸಿಹಿಯನ್ನ, ಮಧುರವಾಗಿರ್ತಕ್ಕಂಥ ಸಂಗೀತವನ್ನ, ಸಕಾರಾತ್ಮಕವಾಗಿರ್ತಕ್ಕಂತಹ ಒಂದು ಉತ್ತಮವಾದಂಥ ವಾತಾವರಣವನ್ನು ಕೂಡ ನಾವು ಆ ಕರುಣೆಗೆ, ವಾತ್ಸಲ್ಯಕ್ಕೆ, ಪ್ರೀತಿಗೆ, ಮಮಕಾರಕ್ಕೆ ಸಮಾನತೆಯನ್ನು ಮಾಡೋಣ ಅನ್ನೋದಾದ್ರೂ ಕೂಡ ಅದು ಕಡಿಮೆ ಆಗುತ್ತೆ. ಈ ಮನುಷ್ಯನಲ್ಲಿರುವ ಈ ಒಂದು ಕರುಣೆ ವಾತ್ಸಲ್ಯವೇ ಈ ರೀತಿಯಾಗಿದ್ದರೆ ಗಮನಿಸಿ, ಆ ಭಗವಂತನ ಕರುಣಾಮೃತ ಇನ್ ಹೇಗಿರ್ಬೋದು? ಅಯ್ಯೋ, ದೇವರನ್ನ ಶಿಕ್ಷೆ ಕೊಡ್ತಾರೆ, ಪಾಪಕೃತ್ಯಗಳನ್ನು ಮಾಡಿ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ ಅಂತ ನಾವು ಹೇಳ್ತಾ ಇರ್ತೇವೆ. ಯಾರು ಒಳಿತಾಗಿರ್ತಾರೆ, ಯಾರು ಧರ್ಮದಿಂದ ಇರ್ತಾರೆ, ಯಾರು ಸತ್ಯದಿಂದ ಇರ್ತಾರೆ, ಯಾರು ಸಕಾರಾತ್ಮಕವಾಗಿರ್ತಾರೆ, ಅವ್ರಿಗೆ ಗೊತ್ತು ಭಗವಂತ ಹೇಗಿರ್ತಾನಂತ. ಯಾವ ಜೀವಗಳು ಈ ವಿಧಾನದಲ್ಲಿ ಸಾಗುತ್ತಿವೆ? ಜೀವಗಳು ಅಂದ್ರೆ ನಡೆಯುವ ಯಂತ್ರ, ಚಲಿಸುವ ಯಂತ್ರ, ಅದು ಮನುಷ್ಯ, ಜೀವಿತ ಮನುಷ್ಯ, ಬಲಬುದ್ಧಿ ಜೀವಿ. ಇದಕ್ಕೆ ತತ್ಸಮಾನ ಬುದ್ಧಿಜೀವಿ ಮತ್ತೊಂದಿಲ್ಲ. ಹಂಗಂದ್ರೆ ಬೇರೆ ಗಿಡ, ಪಶು ಪಕ್ಷಿ, ಜೀವಜಂತು ಅವರೆಲ್ಲ ಅಂತ ಅಲ್ಲ. ಈಗ ದೇಹ ಹೊಂದಿರೋರ್ಗೆ ಹೇಳಿರೋದು ನಾವು, ಅವರೆಲ್ಲ ನಮ್ಮ ಭಾಗಗಳೇ, ಅವ್ರೇನು ಬೇರೆ ಅಲ್ಲ. ನಮ್ಮ ಈ ಥರದ ಒಂದು ಜೀವನಕ್ಕೋಸ್ಕರ ನಮ್ಮನ್ನ ನಾವು ಡಿಫ್ರೆಂಟ್ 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 ಡಿಫ್ರೆಂಟಲ್ಲಿ ಹಾಕೊಂಡಿದ್ದೇವೆ. ಮರ, ಗಿಡ, ಪಶು ಪಕ್ಷಿ, ಜೀವ ಜಂತು, ವಾತಾವರಣ, ಅದು ಇದು ಅಂತ ಎಲ್ಲ ರೀತಿಯಾಗಿ ಮಾಡ್ಕೊಬಿಟ್ಟಿದ್ದೇವೆ. ನಮ್ಮನ್ನೇ ನಾವು ಮಾಡ್ಕೊಂಡಿದ್ದೇವೆ.
ಈ ಒಂದು ವಿಧಾನದಲ್ಲಿ ಬುದ್ಧಿಜೀವಿ ಅಂದ್ರೆ ಅದು ಮನುಷ್ಯ. ಏಕೆಂದ್ರೆ ಚಲನೆ ಇದೆ ಜೀವಕ್ಕೆ, ಅದಕ್ಕೆ ಚಲನೆ ಇದೆ, ಚಲನೆ ಅದಕ್ಕೋಸ್ಕರ. ಹಾಗಾಗಿ ಭಗವಂತನ ಒಂದು ಕರುಣಾಮೃತವನ್ನ ಪಡೆಯಲಿಕ್ಕೆ ಜೀವ ಎಲ್ಲಿ ನಿರಂತರವಾಗಿ ತನ್ನ ಬಗ್ಗೆ ತಾನು ಗಮನಿಸದೆ, ಶಾಂತಿ ಪಾಲನೆಯನ್ನ ಮಾಡದೆ, ಭೂಮಿ ಮೇಲೆ ಏನಿದೆ ಅದು ಹೇಗಾಗತ್ತೆ, ಇದು ಹೇಗಾಗತ್ತೆ, ಹಾಗೆ ಹೀಗೆ ಹಾಗೆ ಹೀಗೆ ಹಾಗೆ ಹೀಗೆ ಅಂತ ಅನ್ಕೊಂಡು ಸಾಕ್ತಿರ್ತಕ್ಕಂಥ ಜೀವ ಏನಿದೆ ಅದು ಈ ಕರುಣಾಮೃತನ ಪಡೀಲಿಕ್ಕೆ ಆಗೋದಿಲ್ಲ. ಏಕೆಂದ್ರೆ ಅದು ಓಡಾಡ್ತಾನೆ ಇರುತ್ತೆ ಒಂದೇ ಸಮ, ನಂಗೆ ಅದ್ ಬೇಕು ಇದ್ ಬೇಕು, ಹಾಗಾಗಿದೆ ಹೀಗಾಗಿದೆ, ಅದು ಇದು ಅದು ಇದು ಅನ್ಕೊಂಡು. ಯಾವ ಜೀವ ಶಾಂತಿಯುತವಾಗಿದೆ, ಯಾವ ಜೀವ ಸಕಾರಾತ್ಮಕವಾಗಿದೆ, ಮ್ಯಾಚಿಂಗ್ ಮ್ಯಾಚಿಂಗ್ ಆತ್ಮ ಪರಮಾತ್ಮನ ಜೊತೆಗೆ, ಆ ಸಕಾರಾತ್ಮಕತೆಯ ಜೀವ ತನ್ನನ್ನೇ ತಾನು ನೋಡ್ಕೋತಾ ಇದೆ, ಬಲ್ ಬುದ್ಧಿವಂತ. ಇಂತಹ ಸಂದರ್ಭದಲ್ಲಿ ಅದರಲ್ಲಿ ಯಾವುದೇ ಲೆಕ್ಕಾಚಾರಕ್ಕೆ ವಿಷಯಗಳಿರೋದಿಲ್ಲ. ಹೊಸದಾಗಿ ಪಡ್ಕೊಳ್ಳಿಕ್ಕೆ ಆ ಸಂಗತಿ ಸಂದರ್ಭಗಳೇ ಉತ್ಪನ್ನ ಆಗೋದಿಲ್ಲ. ಇಲ್ಲೇನಾಗತ್ತೆ, ಜೀವ ಇಲ್ಲಿಂದ ಪ್ರಮೋಷನ್ ಇಲ್ಲಿಗೆ ಸಕಾರಾತ್ಮಕ ಲೋಕಗಳಿಗೆ. ಅದರಿಂದಾಗಿ ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತ, ಇಲ್ಲ ಎಲ್ಲ ವಿಷಯಗಳಿಂದ ವಿಷಯಾತೀತ ಆಗ್ಬಿಟ್ಟಿರುತ್ತೆ. ಇದು ಭಕ್ತಿ ಆಚರಣೆ ಮಾಡ್ತಕ್ಕಂಥವರಲ್ಲಿ, ಯೋಗ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವರಲ್ಲಿ ನಾವು ಹೆಚ್ಚಾಗಿ ನೋಡ್ತೇವೆ. ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥವ್ರಲ್ಲಿ, ಸಕಾರಾತ್ಮಕ ಪಡಿತಕ್ಕಂಥವರಲ್ಲಿ ಹೆಚ್ಚಾಗಿ ನೋಡ್ತೇವೆ. ಏಕೆಂದ್ರೆ ಅವರು ದೇಹಗಳ ಮಧ್ಯೆ ಇದ್ದು, ಚಲಿತ ದೇಹಗಳ ಮಧ್ಯೆ ಇದ್ದು ತನ್ನನ್ನು ತಾನು ಪ್ರತ್ಯೇಕಗೊಳಿಸಿಕೊಂಡು ನಿಶ್ಚಲ ಮತ್ತು ನಿರ್ಮಲ ಮತ್ತು ಸಕಾರಾತ್ಮಕ ಶಾಂತಿಯುತ ವಿಧಾನದಲ್ಲಿ ಚಲಿಸುತ್ತಿರುತ್ತಾರೆ. ಹಾಗಾಗಿ ಭಗವಂತನ ಕರುಣಾಮೃತವನ್ನ ಪಡೆಯಲು ಜೀವಕ್ಕೆ ನಿಶ್ಚಯ ಬುದ್ಧಿ, ಜೀವಕ್ಕೆ ನಿಶ್ಚಯ ಮನಸ್ಸು, ಜೀವದಲ್ಲಿ ಶಾಂತಿ, ಆ ಜೀವದಲ್ಲಿ ಸಕಾರಾತ್ಮಕತೆ, ಆ ಜೀವದಲ್ಲಿ ಭಗವಂತನೊಂದಿಗೆ ಒಂದು ಕನೆಕ್ಟಿವಿಟಿಯನ್ನು ಹೊಂದುವ ಪ್ರಬಲ ಇಚ್ಛೆ, ಒಂದದ್ರ ಸಾಲದು ಹೊಂದಿಕೊಂಡಿರಬೇಕು. ಆ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಭಗವಂತನ ಕರುಣಾಮೃತ, ಆಹಾ, ಆ ಕರುಣೆಯನ್ನ ಪಡಿತಕ್ಕಂಥದ್ದು ಜೀವಕ್ಕೆ ಯಾವುದೋ ಜನ್ಮದ ಪುಣ್ಯ ಅಲ್ಲ. ಅಯ್ಯೋ ಅಯ್ಯೋ, ಎಲ್ಲ ಜನ್ಮದ ಪುಣ್ಯನೂ ಒಂದೇ ಜನ್ಮದ್ದಲ್ಲ. ಅದು ಒಂದೇ ಜನ್ಮದ ಪುಣ್ಯ ಅಲ್ಲ, ಎಲ್ಲಾ ಜನ್ಮದ ಪುಣ್ಯನೂ ಹೌದು.
ಭಗವಂತನಷ್ಟು ಪ್ರೀತಿ ಮಾಡುವವರು ಮತ್ತಾರೂ ಇಲ್ಲ. ಭಗವಂತನ ಪ್ರೀತಿ ಅಗಾಧವಾಗಿರ್ತಕ್ಕಂಥದ್ದು. ಆ ಒಂದು ಕರುಣೆ, ವಾತ್ಸಲ್ಯ, ಮಮಕಾರ ಎಂಬತಕ್ಕಂಥದ್ದಕ್ಕೆ ತತ್ಸಮಾನವಾದಂಥದ್ದು ಮತ್ತೊಂದು ಯಾವುದೂ ಇಲ್ಲ. ಭಗವಂತನ ಕೃಪೆಗೆ ಪಾತ್ರರಾಗಿರೋ, ಪ್ರೀತಿಗೆ ಪಾತ್ರರಾಗಿರುವವರು, ಅನುಗ್ರಹಕ್ಕೆ ಪಾತ್ರರಾಗಿರುವವರನ್ನ ಕೇಳಿ. ಆ ರೀತಿಯಾದಂಥ ಅನುಭವಗಳು ಜಗತ್ತಿನ ಯಾವುದೇ ಪುಸ್ತಕದಲ್ಲೂ ಕೂಡ ಸಿಗೋದಿಲ್ಲ. ಅದು ಶ್ರೀಮನ್ನಾರಾಯಣ ಭಗವದ್ಗೀತೆಯಲ್ಲಿ ಕೂಡ ಉಲ್ಲೇಖ ಮಾಡಿದರು. ಅದರ ಅನುಭವಕ್ಕೆ ಜೀವ ಕೂಡ ಪ್ರಸ್ತುತ ಇರಬೇಕಾಗುತ್ತೆ. ಆ ರೀತಿಯಾದಂಥ ಒಂದು ಭಗವಂತನ ಕರುಣೆ ಅಮೃತ ಎಂಬತಕ್ಕಂಥದ್ದು, ಅಯ್ಯೋ ಅಯ್ಯೋ, ದೇಹ ಇದ್ದು ಜೀವ ತೇಲುತ್ತೆ. ಈ ಜೀವನದ ಇಷ್ಟೊಂದು ಸಾವಿರಾರು ಲಕ್ಷಾಂತರ ವಿಷಯಗಳಿದ್ರೂ ಕೂಡ ಮುಕ್ತವಾಗಿರುತ್ತೆ. ಆ ಭಗವಂತನ ಕರುಣೆ ವಾತ್ಸಲ್ಯ ಎಂಬತಕ್ಕಂಥದ್ದೇನಿದೆ, ಆ ಜೀವ ಯಾವ ರೀತಿಯಾದಂಥ ಯಾವ ವಿಧವಾದಂತಹ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದಂತಹ ಜೇನಿನ ಸಿಹಿ, ಹೂವಿನಲ್ಲುತ್ಪನ್ನವಾಗುವ ಶುಭಕರ ಸುಗಂಧ. ಹೇ, ಸುಗಂಧಗಳು ಉತ್ಪನ್ನ ಆಗ್ತಾ ಹಾನಿ ಉಂಟು ಮಾಡ್ತಾ, ಆ ಸುಗಂಧ ಅಲ್ಲ. ನಾನು ಮೊದಲು ಹೇಳಿದಲ್ಲಿ ಇಂಪಾದ ಸಂಗೀತ, ಅದೆಲ್ಲವನ್ನು ಕೂಡ ಮಿಶ್ರಣ ಮಾಡಿದರೆ ಸಕಾರಾತ್ಮಕತೆ ಭೂಮಿಯಲ್ಲಿರೋದು ಸಂಗೀತ, ಇದೆಲ್ಲವನ್ನು ಕೂಡ ಮಿಶ್ರಣ ಮಾಡಿದರೆ ಹನಿಯಲ್ಲಿ ಒಂದು ಸ್ವಲ್ಪದಷ್ಟು ಆ ಭಗವಂತನ ಕರುಣೆ ಬಗ್ಗೆ ಅನುಭವಕ್ಕೆ ಲಭ್ಯ ಆಗ್ಬೋದು. ಆ ರೀತಿಯಾದಂಥ ಅಗಣಿತ ಕಾರುಣ್ಯ, ಕಾರುಣ್ಯ ಅಲ್ಲ ಕರುಣೆ, ಕರುಣಾಮೃತ, ಅಮೃತ, ಅದಕ್ಕೆ ಕರುಣ ಅಮೃತ ಅಂತ ಇಟ್ಟಿದ್ದಾರೆ. ಆ ಅಮೃತ ಜೀವವನ್ನು ಸದಾ ಶಾಶ್ವತವಾಗಿಡುತ್ತೆ, ಜೀವವನ್ನು ಸದಾ ಆನಂದದಾಯಕವಾಗಿಡುತ್ತೆ, ಜೀವ ಸದಾ ಮುಕ್ತವಾಗಿರುತ್ತೆ. ಆ ಕರುಣಾಮೃತ ಎಂಬತಕ್ಕಂಥದ್ದೇನಿದೆ, ಜೀವ ಎಂದೂ ಕೂಡ ಆತ್ಮ ಪರಮಾತ್ಮನಿಂದ ದೂರ ಆಗೋದು ಸಾಧ್ಯನೇ ಇಲ್ಲ, ಸಾಧ್ಯ. ಹೇ, ನಾವೆಲ್ಲ ಜೊತೆಗೆ ಇದ್ದೀವಲ್ಲ, ಅವ್ರು ನಮ್ಮನ್ನೆಲ್ಲ ಸಾಕ್ತದ್ರೆ ನಾವು ಹೇಗೆ ಸಾಕಾಗೊಳಕ್ಕಾಗುತ್ತೆ? ಜೊತೆಗೆ ಇದ್ದೀವಲ್ಲ. ಆದ್ರೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಇದ್ದೀರಲ್ಲ ಅಲ್ವಾ? ಈಗ ನೆನ್ಪು ಮಾಡ್ಕೊಂಡ ಸದಾ ಕೂತಿದ್ದೀರಿ, ಆ ರೀತಿ ಆಗಿರೋದಿಲ್ಲ. ನಿಮ್ಮ ಜೀವನದಲ್ಲೂ ಕೂಡ ನಂಗೆ ಅದು ಬೇಕು, ಇದು ಬೇಕು, ಹಾಗೆ ಹೀಗೆ ಹಾಗೆ ಹೀಗೆ ಅಂತೆಲ್ಲ ಜೀವಗಳು ಮಾತಾಡ್ಕೊಂಡು ಏನು ಪಾರ್ಟಿಗಳು ಕೇಳ್ತೀರಾ, ಏನು ವಿರೋಧ ಕೇಳ್ತೀರಾ? ಎಲ್ಲ ಕಳ್ಳ ಕಳ್ಳ ಕಳ್ಳ, ಕಳ್ಳರು ನಾವೆಲ್ಲರು.
ಸುಳ್ಳ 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 ಸುಳ್ಳರೂ ನಾವೆಲ್ಲರೂ. ಎಲ್ಲ ಅವ್ರಿಗೆ ಬೇಕಾದಂಥ ಬ್ರಾಂಚಸ್ಗಳನ್ನು, ವಿಧಾನಗಳನ್ನು ನಾವು ಹೀಗೆಲ್ಲ ಹೀಗೆ ಹೀಗೆಲ್ಲ ಹೀಗೆ ಅಂತೆಲ್ಲ ರೆಡಿ ಮಾಡಿಕೊಂಡು ಸುತ್ತೋದ್ರೂ ಕೂಡ ಅಷ್ಟೇ, ಬದುಕಿದ್ರೂ ಕೂಡ ಅಷ್ಟೇ, ಎಲ್ಲ ಅವ್ರವ್ರೆಲ್ಲ ಲೆಕ್ಕ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಎಲ್ಲ ಚಿತ್ರ ವಿಚಿತ್ರ ರಚನೆ ಮಾಡ್ಕೋತಾರೆ. ಈ ಆಂತರಿಕವಾದಂತಹ ಜೀವಗಳ ನಡೆನುಡಿ ನೀವು ನೋಡಿದ್ರೆ ಇದು ಮೇಲ್ನೋಟಕ್ಕೆ ಹಂಗೆ ಕಾಣಿಸುತ್ತೆ ನಮ್ಗೆ. ಆಂತರಿಕ ಜೀವಗಳ ನಡೆನುಡಿಯನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಏನ್ ಏನ್ ಯೋಜನೆಗಳನ್ನು ಮಾಡ್ಕೊಂಡು ಕಾರ್ಯ ಮಾಡ್ತಾರೆ, ಅದು ಬೇರೆ ಟಾಪಿಕ್ ಇರಲಿ ಬಿಡಿ. ಆದಾಗ್ಯೂ ಈ ಜೀವ ಸಕಾರಾತ್ಮಕವಾಗಿದ್ದರೆ ಅದಕ್ಕೆ ಭಗವಂತನ ಒಂದು ಕರುಣೆಯ ಅಮೃತ ಪ್ರಾಪ್ತಿಯಾಗತ್ತೆ. ಆ ಒಂದು ಅಮೃತ ಯಾರಿಗೆ ಪ್ರಾಪ್ತಿಯಾಗತ್ತೆ? ಆ ಜೀವಗಳನ್ನ ಮನುಕುಲದಿಂದ ಮನುಜನಂತೆ ನೀವು ಕಾಣ್ಲಿಕ್ಕಾಗೋದಿಲ್ಲ. ಈ ಭೂಮಂಡಲದ ಜೀವರಾಶಿ ವಿಧಾನದಲ್ಲಿ ನೀವು ಕಾಣ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಅದು ಇಂಥದ್ದೆಲ್ಲಾ ವಿಷಯಗಳಿಂದ ಮುಕ್ತ ಆಗೋಗ್ಬಿಟ್ಟಿರುತ್ತೆ. ಅದು ಸರ್ವ ಸ್ವತಂತ್ರ. ಆ ಅಮೃತಧಾರೆ ಎಂಬತಕ್ಕಂಥದ್ದೇನಿದೆ ಅದು ಎಲ್ಲರಲ್ಲೂ ಕೂಡ ಒಂದು ಪ್ರೀತಿ ವಾತ್ಸಲ್ಯ, ಯಾವುದಾದ್ರೂ ಮನುಷ್ಯನಲ್ಲಿ ಒಂದು ಪ್ರೀತಿ ವಾತ್ಸಲ್ಯ ಅಂತ ಇದ್ದೇ ಇರುತ್ತೆ. ಆ ಮನುಷ್ಯನೆಲ್ಲ ಪ್ರೀತಿ ವಾತ್ಸಲ್ಯ ಏನಿರುತ್ತೆ, ಸಕಾರಾತ್ಮಕತೆ ಏನಿರುತ್ತೆ, ಎಲ್ಲ ಮನುಷ್ಯರಲ್ಲಿ ಇರುತ್ತಲ್ಲ, ಅಲ್ಲಿ ನೀವು ಕಾಣಬಹುದು ಆ ಕರುಣಾಮೃತ ಸ್ಥಿತಿಯನ್ನ. ಹಾಗಾಗಿ ಜೀವ ಈ ಜಗತ್ತಿನಿಂದ ಮುಕ್ತ. ಜಗತ್ತಿನಿಂದ ಮುಕ್ತ ಅಂದ್ರೆ ಏನು? ಈ ಮನುಕುಲಾಚರಣೆಗಳಿಂದ ಮುಕ್ತ ಅಂತ. ಹಾಗಾಗಿ ಅದರ ಒಂದು ಗುಣ ಸೌಂದರ್ಯ, ಭಗವಂತನ ಒಂದು ಕರುಣಾಮೃತವನ್ನ ಯಾವ ಯಾವ ಜೀವಗಳಲ್ಲಿ ಸದ್ಗುಣಗಳ ಅಂಶಗಳಿದೆಯೋ ಕಿಡಿಯಂತೆಯೇ ಸರಿ, ಅದೆಲ್ಲವೂ ಕೂಡ ಭಗವಂತನ ಕರುಣೆ. ಪ್ರಾಣಿಗಳಲ್ಲಿದೆಯೋ, ಪಕ್ಷಿಗಳಲ್ಲಿದೆಯೋ, ಮನುಷ್ಯನಲ್ಲಿದೆಯೋ ಆ ಪ್ರೀತಿ, ವಾತ್ಸಲ್ಯ, ಕರುಣೆ, ಆ ಒಂದು ಸಾಮರಸ್ಯ, ಆ ಒಂದು ಜೀವಗಳಲ್ಲಿ ಬಂಧನ ವಿಧಾನ, ಇದೆಲ್ಲ ಸಕಾರಾತ್ಮಕ ಲಕ್ಷಣಗಳನ್ನು ನಾವೇನ್ ಕಾಣ್ತೇವೆ, ಅದು ಭಗವಂತನ ಕರುಣೆಯ ಒಂದೊಂದು ಕಿಡಿ ಸುಸ್ವಲ್ಪ. ಹಾಗಿದ್ಮೇಲೆ ಭಗವಂತನ ಕರುಣಾಮೃತ ಹೇಗಿರುತ್ತೆ ಅದನ್ನು ಬಣ್ಣಿಸ್ಲಿಕ್ಕೆ ಸ್ವಲ್ಪ ಕಷ್ಟ, ಅನುಭವಕ್ಕೆ ಬರಬೇಕು. ಯಾವುದು ಅನುಭವ ವಿದ್ಯಾ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಹಾಗಾಗಿ ನಾನು ಹೇಳೋದಕ್ಕಿಂತ ನಿಮಗೆ ಅನುಭವ ವಿದ್ಯೆ ಮೇಲು.
ಹಾಗಾಗಿ ಆ ಒಂದು ಕರುಣಾಮೃತವನ್ನ ಪಡೀಲಿಕ್ಕೆ ಮನುಷ್ಯ ಮನುಷ್ಯನಲ್ಲೆಲ್ಲ ಏನು ಕಿಡಿ ರೂಪದಲ್ಲಿ ಸಕಾರಾತ್ಮಕತೆ ಇದೆ ಅನ್ನಲ್ಲ, ಅದು ನಿಮ್ಮ ನಿಮ್ಮಲ್ಲೇ ಇರುತ್ತೆ, ನಿಮ್ಮಲ್ಲೂ ಇದ್ದೆ, ಅದನ್ನ ಹೆಚ್ಚು ಮಾಡ್ಕೋಬೇಡಿ. ಆಗ ನಿಮ್ಗೆ ಪಟ್ ಅಂತ ಸಿಗುತ್ತೆ. ಭಗವಂತನೊಂದಿಗೆ ಕನೆಕ್ಟಿವಿಟಿ ಆಗೇ ಆಗುತ್ತೆ. ಅದ್ರ ಲಕ್ಷಣ ಇದ್ಮೇಲೆ ಅದು ನಷ್ಟ ಆಗೋದಿಲ್ಲ. ಆ ಇದು ಆ ಗುಣ ಇದೆಯಲ್ಲ, ಅದು ನಷ್ಟ ಆಗೋದಿಲ್ಲ. ಅದನ್ನ ಹೆಚ್ಚು ಮಾಡ್ಕೋಬೋದು. ಅದನ್ನ ಯಾರ್ಯಾರು ಹೆಚ್ಚು ಮಾಡ್ಕೋತಾರೆ ಆಗ ಭಗವಂತನ ಕರುಣಾಮೃತ ಅವಶ್ಯವಾಗಿ ಪಡೆಯುತ್ತಾರೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷ, ಮಾಟ ಮತ್ತು ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆತಗಳು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಂಸಾರ ಮುಕ್ತರಾಗ್ತಂತ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹ ಪ್ರತಿಗೆ ತಲೆ ಪ್ರತಿ phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಅಷ್ಟು ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಬಗ್ಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಈ ಒಂದು ಚಾನಲ್ ಕೂಡ ತಾವು ವೀಕ್ಷಿಸ್ಬೋದು ಅಂತ ಹೇಳ್ತಾ, ಅದರಲ್ಲಿ ಸಾಕಷ್ಟು ಮುದ್ರೆಗಳು, ಮಂತ್ರಗಳು, ಇನ್ನಿತರ ಉಪಯೋಗಿಯಾಗಿರ್ತಕ್ಕಂಥ ವಿಡಿಯೋಗಳ ಮಾಹಿತಿಗಳ ಲಭ್ಯ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.